Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ರವಿಶಂಕರ ಹೆಗಡೆ. ಇದೀಗ ಕೇಳಿ ಕಾವ್ಯಯಾನದ ಮೂವತ್ತನೇ ಹೆಜ್ಜೆ.
BATHTHALESHWRA ಕವಿಯ ಕೌಶಿಕ ರಾಮಾಯಣದ ಕಥೆಯನ್ನು ಕೇಳ್ತಾ ಇದ್ದೇವೆ. ಕೈಕೇಯಿಯಲ್ಲಿ ರಾಮ ಕೇಳಿದ, ಅಪ್ಪ ಏನು ವರವನ್ನು ಕೊಟ್ಟಿದ್ದಾನೆ ಹೇಳು, ಅದನ್ನು ನಾನು ಸಲ್ಲಿಸ್ತೇನೆ ಅಂತ ಆಡಿದ. ಆ ಮಾತಿಗೆ ಕೈಕೇಯಿ ಹೇಳ್ತಾ ಇದ್ದಾಳೆ, ಭರತನಿಗೆ ನೀನು ಪಟ್ಟವನ್ನು ಕೊಡಬೇಕು, ನೀನು ಕಾಡಿಗೆ ಹೋಗಬೇಕು. ಸ್ವಲ್ಪವೂ ಮನಸ್ಸಿನಲ್ಲಿ ಯೋಚನೆ ಮಾಡದೆ ತಕ್ಷಣ ಆಯಿತು, ನಾನು ಸಿದ್ಧನಿದ್ದೇನೆ, ಎಲ್ಲ ರಾಜ್ಯವನ್ನು ಭರತನಿಗೆ ಕೊಡ್ತೇನೆ, ನಾನು ಕಾಡಿಗೆ ಹೋಗುವುದಕ್ಕೆ ಸಿದ್ಧನಿದ್ದೇನೆ ಅಂತ ರಾಮ ಮಾತು ಕೊಟ್ಟ. ಆಮೇಲೆ ನೆಲಕ್ಕೆ ಬಿದ್ದಂತಹ ತಂದೆಯನ್ನೆತ್ತಿ ಕಾಲು ಮೇಲಿಟ್ಟುಕೊಂಡು ನೋಡ್ತಾನೆ. ತಂದೆಯ ಮುಖದಲ್ಲಿ ತುಂಬ ದುಃಖ ಇದೆ. ಆ ಕಡೆ ಈ ಕಡೆ ಅಕ್ಕಪಕ್ಕದಲ್ಲಿದ್ದವರೆಲ್ಲ ಅಳ್ತಾ ಇದ್ದಾರೆ. ಜೊತೆಯಲ್ಲಿದ್ದ ಲಕ್ಷ್ಮಣ ಜೋರಾಗಿ ಅಳ್ತಾ ಇದ್ದಾನೆ. ಹೀಗೆ ಅಳ್ತಾ ಇದ್ದವರ ಅಳುವನ್ನು ಕೇಳಿ ಹೊರಗಿದ್ದಂತಹ ಜನರೆಲ್ಲ ಒಳಗೆ ಬಂದು ದಶರಥನ ಈ ಒಂದು ದುರವಸ್ಥೆಯನ್ನು ನೋಡಿ ಅವರೂ ಅಳ್ತಾ ಇದ್ದಾರೆ. ಈ ಎಲ್ಲರ ರೋದನದ ಮಧ್ಯೆ ಎಲ್ಲರೂ ಅಳ್ತಾ ಇದ್ದಾರೆ. ಅದರೆಲ್ಲದರ ನಡುವೆ ತನ್ನ ಮನದೊಳಗಿದ್ದಂತಹ ವಿಷಯವನ್ನ ಅಥವಾ ತನ್ನ ಮನದೊಳಗಿದ್ದಂತಹ ವಿಷವನ್ನ ತನ್ನ ಮಾತುಗಳಿಂದ ರಾಮನಿಗೆ ಚುಚ್ಚಿ ಆಡುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾಳೆ ಕೈಕೇಯಿ. ಅವಳು ಏನು ಹೇಳಿದ್ಲು ಅನ್ನುವಂಥದ್ದನ್ನು ಈ ಭಾಗದಲ್ಲಿ ನೋಡೋಣ.
ಎಲವೋ ನಾನೀ ತಂದೆ ಇತ್ತುದ ಸಲ್ಲಿಸಿಕೊಡುವೆನು ಎಂದು ಹಿರಿದನು.
ಗಳಹಿದೈ ಏನಾಯ್ತು ಜಾರುವರುಂಟೆ ನುಡಿ ನುಡಿದು ನೆಲನು ಹೇಸದೆ ಕರುಣದೋರುತ, ನೆಲನು ಹೇಸದೆ ಕರುಣದೋರುತ ಹೊಳೆದು ಹೋಹುದ ನರಿಯ ಎಲೆ ಸಾರ್ತೊಲಗು ಮನೆಯೊಳಗಳ್ಕೆ ಬೇಡನೆ ನುಡಿದ ಸೌಮಿತ್ರಿ.
ಕೈಕೆ ಹೇಳ್ತಾ ಇದ್ದಾಳೆ, ಎಲ್ಲವೋ ತಂದೆ ಕೊಟ್ಟಂತಹ ಮಾತನ್ನು ನಾನು ಉಳಿಸಿಕೊಳ್ತೇನೆ, ನಾನು ಹೋಗ್ತೇನೆ ಕಾಡಿಗೆ, ನೀನೇನು ಹೇಳ್ತೀಯೋ ಅದನ್ನು ನಾನು ನೆರವೇರಿಸ್ತೇನೆ ಅಂತ ದೊಡ್ಡದಾಗಿ ಮಾತನಾಡಿ ಈಗ ಇಲ್ಲಿ ಕುಳಿತು ಅಳ್ತಾ ಇದ್ದೀಯಲ್ಲ ನೀನು, ನಾಚಿಕೆ ಆಗೋದಿಲ್ವ ನಿನಗೆ? ಕೊಟ್ಟ ಮಾತನ್ನ ತಪ್ಪಿ ನಡೆದಿದ್ದಾನೆ ನಿನ್ನ ಅಪ್ಪ ಅಂತ ನಾನಾಗ ಹೇಳಿದೆ. ಈಗ ನೋಡಿದ್ರೆ ನೀನೂ ಕೊಟ್ಟ ಮಾತನ್ನು ನಡೆಸುವ ಹಾಗೆ ಕಾಣಿಸ್ತಾ ಇಲ್ಲ. ನೋಡು, ನೀನು ಆಡಿದಂತಹ ಮಾತನ್ನ ನಡೆಸದೇ ಇದ್ರೆ ನೆಲನು ಹೇಸದೆ ಕರುಣ ದೋರುತ, ಛೇ ನೋಡು, ನೀನು ಕೊಟ್ಟ ಮಾತನ್ನು ನೀನು ಮರೆತು ಬಹಳ ಕರುಣಾಪೂರ್ಣನಾಗಿ ಇಲ್ಲಿ ಕುಳಿತುಕೊಂಡಿದ್ದೀಯ. ಏನು ಅಂದುಕೊಂಡಿದ್ದೀಯ ನೀನು? ಮನಸ್ಸಿನಲ್ಲಿ ನಿನಗೆ ಹೋಗುವ ಇಚ್ಛೆ ಇಲ್ಲ, ಹಾಗಾಗಿ ಹೋಗುತ್ತೇನೆ ಎನ್ನುವುದಾಗಿ ಗಟ್ಟಿ ಮಾತನಾಡಿ ಈಗ ಇಲ್ಲಿ ಕುಳಿತು ಮತ್ತೆ ದುಃಖ ಪಡ್ತಾ ಇದ್ದೀಯಲ್ಲ, ನಿನಗೆ ಆಗುತ್ತದೆ ಅಂತಾದ್ರೆ ಮಾಡು, ಇಲ್ಲದೇ ಇದ್ರೆ ನೀನು ಹೀಗೆ ಮಾಡ್ತೀಯ ಅಂತಾಗಿದ್ರೆ ನಾನು ಬೇಡತಾನೆ ಇರಲಿಲ್ಲ, ನಾನು ನಿನ್ನಲ್ಲಿ ಕೇಳ್ತಾನೆ ಇರಲಿಲ್ಲ, ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ. ನೀನು ಆಡಿದ ಮಾತನ್ನ ಸಲ್ಲಿಸುತ್ತೀಯೇ ಎನ್ನುವ ಕಾರಣಕ್ಕೆ ನಿನ್ನಲ್ಲಿ ನಾನು ನನ್ನ ಮನದಿಚ್ಛೆಯನ್ನು ಹೇಳಿಕೊಂಡೆ. ಆದರೆ ನೀನು ಅದು ಯಾವುದನ್ನೂ ಮಾಡದೆ ಇಲ್ಲೇ ಕುಳಿತುಕೊಂಡಿದ್ದೀಯಲ್ಲ, ಹೋಗು ಹೋಗು ಬೇಗ ಹೊರಡು ಇಲ್ಲಿಂದ ಅಂತ ಕೈಕೆ ಹೇಳ್ತಾ ಇದ್ದ ಹಾಗೆ ಮುಂಗೋಪಿಯಾದಂತಹ ಲಕ್ಷ್ಮಣನಿಗೆ ತಕ್ಷಣ ಸಿಟ್ಟು ಬಂತು. ತಾಯಿಯ ಮಾತು ತಾಯಿ ಅಂತಲೇ ಇಲ್ಲಿಯ ತನಕ ಭಾವಿಸಿದವರೆಲ್ಲರೂ ಕೂಡ ಅವಳ ಮಾತನ್ನು ಅರಗಿಸಿಕೊಳ್ಳುವುದಕ್ಕೆ ಆಗ್ತಾ ಇಲ್ಲ ಯಾರಿಗೂ. ಆದರೂ ಆ ಮಾತನ್ನ ಕೇಳಿ ತಕ್ಷಣ ಆ ಮಾತಿಗೆ ಲಕ್ಷ್ಮಣ ಪ್ರತಿಕ್ರಿಯಿಸ್ತಾನೆ.
ಹಡೆದವಳು ನೀನೆಂದು ಬಗೆದೆವು, ತೊಡಚಿದುದು ಹಸನಾಯಿತಯ್ಯನ ನುಡಿಸಿ ಮನವನು ತಿಳಿದು ಸಂತಸವೀಯೇ ನಿವಗೆನಲು, ತಿಳಿದು ಸಂತಸವೀಯೇ ನಿವಗೆನಲು.
ಪೊಡವಿ ಪಾಲನ ಸತ್ಯದಳವನು ತುಡುಕಿ ನೋಡಿದೆ ನೈಸೆ ನಿಮ್ಮನು, ಕೆಡಗಿ ಬೂದಿಯ ಹೊಯ್ದಳಲ್ಲ ಹೋಗು ಸಾಕೆನಲು, ಕೆಡಗಿ ಬೂದಿಯ ಹೊಯ್ದಳಲ್ಲ ಹೋಗು ಸಾಕೆನಲು.
ಲಕ್ಷ್ಮಣ ಹೇಳ್ತಾ ಇದ್ದಾನೆ, ನಿನ್ನನ್ನು ತಾಯಿ ಅಂತ ತಿಳಿದುಕೊಂಡ್ವಿ ನಾವು, ಆದರೆ ನೀನೆಂತಹ ಕೆಲಸ ಮಾಡಿಬಿಟ್ಟೆ. ತೊಡಚಿದುದು ಹಸನಾಯಿತು, ಅಯ್ಯನ ನುಡಿಸಿ ಮನವನು ತಿಳಿದು ಸಂತಸವಿಯೇ. ಛೆಛೆ, ನೀನು ಅಪ್ಪನಿಗೆ ಸಂತೋಷವನ್ನು ಕೊಡಬೇಕಿತ್ತು, ಎಂತಹ ಕೆಟ್ಟ ಕೆಲಸ ಮಾಡಿಬಿಟ್ಟೆ ನೀನು. ಅಪ್ಪನನ್ನ ಒಳ್ಳೆಯ ಮಾತುಗಳಿಂದ ಮರಳು ಮಾಡಿ ಅವನ ಮನವನ್ನ ತಿಳಿದು ಎಂತಹ ಕೆಟ್ಟ ಆಲೋಚನೆ ನೀನು ಮಾಡ್ತಾ ಇದ್ದೀಯಲ್ಲ ಅಂತ ಲಕ್ಷ್ಮಣ ಹೇಳ್ತಾ ಇರುವಾಗ ಹೇಳ್ತಾಳೆ ಕೈಕೇಯಿ, ಪೊಡವಿಪಾರನ ಸತ್ಯದ ಅಳವನು ತುಡುಕಿ ನೋಡಿದೆನು. ರಾಜನ ಸತ್ಯದ ಸ್ಥಿರತೆ ಎಷ್ಟಿದೆ, ಅವನೆಷ್ಟು ಸತ್ಯವಂತ ಎನ್ನುವುದನ್ನು ಪರೀಕ್ಷೆ ಮಾಡಿ ನೋಡಿದ್ದೇನೆ ನಾನು. ನಿಮ್ಮನ್ನ ಕೆಡಗಿ ನಿಮ್ಮ ಮೇಲೆ ಬೂದಿ ಹಾಕುವ ಕೆಲಸವನ್ನ ನಾನು ಮಾಡಲಿಲ್ಲ, ನಿನಗ್ಯಾಕೆ ಈ ಉಸಾಪರಿ, ಹೋಗು ಆ ಕಡೆ ಅಂತ ಹೇಳ್ತಾಳೆ. ಆಮೇಲೆ ಮತ್ತೆ ಮುಂದುವರೆದು ಹೇಳ್ತಾನೆ ಲಕ್ಷ್ಮಣ, ಭರತನ ತಾಯಿ ಅಲ್ವೇ ನೀನು?
ಭರತ ನಿನ್ನಯ ಬಸುರ ಬಂದವ, ಪರರೆ ನಾವೆಲೆ ತಾಯೆ ಎಂದರೆ, ಬೆರಗು ಬೇಡಣ್ಣಂಗೆ ಹಿತನಯೆ ತೊಲಗು ಮುಂದಿರದೆ. ಅರರೆ ಭಾಪುರೇ ಸತ್ಯನಿಧಿಗಳು, ಅರರೆ ಬಾಪುರೇ ಸತ್ಯನಿಧಿಗಳು, ವರದ ದೀಚಿ ಬಲೀಂದ್ರ ಶಿಬಿಗಳು, ದೊರೆ ಹರಿಶ್ಚಂದ್ರಾದಿ ಭೂಪರು ಸಾರಿ ನೀವೆನಲು, ದೊರೆ ಹರಿಶ್ಚಂದ್ರಾದಿ ಭೂಪರು ಸಾರಿ ನೀವೆನಲು.
ಭರತ ನಿನ್ನಯ ಬಸುರು ಬಂದವ. ಹೌದಮ್ಮ, ಭರತ ಮಾತ್ರ ನಿನಗೆ ಮಗ, ನಾವು ಬೇರೆಯವರಾದ್ವಿ ಅಲ್ವಾ ಇವತ್ತು? ತಾಯಿ ಅಂತ ಹೇಳಿದ್ರೆ ನಿನಗೆ ಸಿಟ್ಟು ಬರ್ತಾ ಇದೆ ಈಗ. ಅಣ್ಣನಿಗೆ ಹಿತವನ್ನ ಬಯಸ್ತೀಯ ನೀನು ಅಂತ ಯೋಚನೆ ಮಾಡಿದ್ರೆ ಇಲ್ಲ, ನೀನು ಅಣ್ಣನಿಗೆ ಒಳ್ಳೆಯದನ್ನು ಮಾಡುವವನಲ್ಲ, ಅಥವಾ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಇಡೀ ಅಯೋಧ್ಯೆಗೆ ಒಳ್ಳೆಯದು ಮಾಡುವವಳಲ್ಲ, ಹೋಗು ಹೋಗು ನಿನ್ನ ಮನೆಗೆ ನೀನು ಹೋಗು ಅಂತ ಲಕ್ಷ್ಮಣ ಹೇಳುವಾಗ ಮತ್ತೂ ಎತ್ತರದ ಧ್ವನಿಯಲ್ಲಿ ಕೈಕೆ ಹೇಳ್ತಾಳೆ, ಅರರೆ ಭಾಪುರೆ ಸತ್ಯನಿಧಿಗಳು. ಇದು ಅಣಕಿನ ಮಾತು. ಹೌದಪ್ಪ ಹೌದು, ನೀವು ಬಹಳ ಸತ್ಯವಂತರು, ಎಷ್ಟಂದ್ರೂ ನೀವು ಮಹಾನ್ ವ್ಯಕ್ತಿಗಳ ವಂಶದಲ್ಲಿ ಹುಟ್ಟಿ ಬಂದವರಲ್ವೇ, ಸತ್ಯನಿಧಿಗಳು, ಹೇಳಿದ ಮಾತನ್ನು ತಪ್ಪೋದಿಲ್ಲಲ್ಲ. ದಧೀಚಿ, ಬಲಿ, ಶಿಬಿ, ಹರಿಶ್ಚಂದ್ರ ಇಂತಹ ಮಹಾನ್ ಮಹಾನ್ ವ್ಯಕ್ತಿಗಳು ಬೆನ್ನು ಮೂಳೆಯನ್ನ ದಾನವಾಗಿ ಕೊಟ್ಟ ದಧೀಚಿ, ತನ್ನ ತಲೆಯನ್ನೇ ಹರಿಯ ಪಾದಕ್ಕಾಗಿ ಹರಿಯ ಹೆಜ್ಜೆಗಾಗಿ ಕೊಟ್ಟಂತಹ ಬಲೀಂದ್ರ, ತನ್ನ ತೊಡೆಯ ಮಾಂಸವನ್ನೇ ದಾನವಾಗಿ ಕೊಟ್ಟಂತಹ ಶಿಬಿ, ತನ್ನೆಲ್ಲವನ್ನು ವಿಶ್ವಾಮಿತ್ರರಿಗೆ ಧಾರೆ ಎರೆದಂತಹ ಹರಿಶ್ಚಂದ್ರ, ಅಂತಹ ಮಹಾನ್ ವ್ಯಕ್ತಿಗಳ ಸಾಲಿನಲ್ಲಿ ನೀವು ಬರ್ತೀರಲ್ವೋ? ಆಯ್ತು ಆಯ್ತು, ಮಾತಾಡಿದ್ದು ಸಾಕು, ಸಾರಿ ನೀವು ಹೊರಡಿ ಮೊದಲು ಇಲ್ಲಿಂದ, ಸಾಕು ಸಾಕು, ಮಾತಾಡಿದ್ದು ಹೆಚ್ಚಾಯಿತು ಅಂತ ಅವಳು ಹೇಳ್ತಾ ಇದ್ದಾಳೆ. ಈ ಮಾತನ್ನ ಕೇಳಿ ಲಕ್ಷ್ಮಣ ಹಾಗೂ ಕೈಕೆಯ ನಡುವಿನ ವಾಗ್ವಾದವನ್ನ ನೋಡಿ ಅತ್ಯಂತ ಸಮಾಧಾನ ಚಿತ್ತನಾದಂತಹ ರಾಮ ತುಂಬ ನಯವಾದ ಧ್ವನಿಯಲ್ಲಿ, ಸೌಮ್ಯವಾದ ಧ್ವನಿಯಲ್ಲಿ, ಅತ್ಯಂತ ಉತ್ತಮವಾದ ಶಬ್ದಗಳಿಂದ ಮಧ್ಯ ಪ್ರವೇಶ ಮಾಡಿ ಮಧ್ಯ ತನ್ನ ಧ್ವನಿಯನ್ನ ಸೇರಿಸಿ ಕೈಕೇಯಿಗೆ ಹೇಳ್ತಾನೆ, ತಾಯಿ,
ಜನನಿ ಜೀಯ ಹಸಾದ ನಿಮ್ಮಯ, ಜನನಿ ಜೀಯ ಹಸಾದ ನಿಮ್ಮಯ ಮನಕೆ ಸಂತಸವಿಯೇ, ನಿಮ್ಮಯ ಮನಕೆ ಸಂತಸವಿಯೇ. ಪೂರ್ವದಲ್ಲಿ ನಿಯನಿತ್ತುದ ನಾನು ಪೂರೈಸುವೆನು ಭರತಂಗೆ, ನಾನು ಪೂರೈಸುವೆನು ಭರತಂಗೆ. ಮನವನೊಲಿದು ಸಲ್ಲಿಸಿದೆನು, ಮನವೊಲಿದು ಸಲ್ಲಿಸಿದೆನು ಪಟ್ಟವ ಜನಪ ಪರವಶನಾದ ಮುಪ್ಪಿನ, ಮನವೊಲಿದು ಸಲ್ಲಿಸಿದೆನು ಪಟ್ಟವ ಜನಪ ಪರವಶನಾದ ಮುಪ್ಪಿನ ತನುವನಾರೈ ತನುವನಾರೈಯೆನುತ ರಾಘವ ಮನೆಯ ಹೊರವಂಟ, ರಾಘವ ಮನೆಯ ಹೊರವಂಟ.
ತಾಯಿ, ನೀವು ಅಷ್ಟೆಲ್ಲ ದುಃಖಿಸುವ ಅಗತ್ಯ ಇಲ್ಲ, ಅಥವಾ ಅಷ್ಟೆಲ್ಲ ಕ್ರೋಧಾವಿಷ್ಟರಾಗುವ ಅವಕಾಶವೂ ಇಲ್ಲಿಲ್ಲ. ಸಲ್ಲಿಸಬೇಕಾದವನು ನಾನು, ಮಾತನ್ನು ಕೊಟ್ಟವನು ನಮ್ಮ ಅಪ್ಪ ದಶರಥ ಚಕ್ರವರ್ತಿ. ಯಾರೋ ಏನನ್ನೋ ಹೇಳುತ್ತಾರೆ ಎನ್ನುವ ಹಾಗೆ ನೀನು ಯೋಚಿಸಬೇಕಾದದ್ದಿಲ್ಲ. ಪೂರ್ವದಲ್ಲಿ ನಿನ್ನ ಇನಿಯನಾದ ದಶರಥ ನೀಡಿರುವಂತಹ ಮಾತನ್ನ ನಾನು ಪೂರೈಸ್ತೇನೆ, ಭರತನಿಗೆ ಪಟ್ಟವನ್ನು ಕೊಟ್ಟೇ ಕೊಡ್ತೇನೆ. ನೋಡು, ಮನ ಒಲಿದು ಸಲ್ಲಿಸಿದೆನು. ಯಾರದ್ದೋ ಒತ್ತಾಯಕ್ಕೋ ಯಾರದ್ದೋ ಒತ್ತಾಸೆಗೋ ನಾನು ಈ ಪಟ್ಟವನ್ನು ಕೊಟ್ಟಿದ್ದಲ್ಲ. ನನ್ನ ಮನವನ್ನು ಒಪ್ಪಿ ಅತ್ಯಂತ ಸಂತೋಷದಿಂದ ಈ ಪಟ್ಟವನ್ನು ಕೊಟ್ಟಿದ್ದೇನೆ. ಆದರೆ ಜನಪ ಪರವಶನಾದ ಮುಪ್ಪಿನ ತಂದೆಯ ಶರೀರ ಮುಪ್ಪಿಗೆ ಪರವಶವಾಗಿದೆ, ವೃದ್ಧನಾಗಿದ್ದಾನೆ. ಕೇವಲ ಪಟ್ಟವನ್ನಷ್ಟೇ ಅಲ್ಲಮ್ಮ, ತನುವ ನಾರೈ, ನೋಡು, ಅವನ ಈ ವಯಸ್ಸಾದಂತಹ ಶರೀರವನ್ನು ನಿನ್ನ ಕೈಯಲ್ಲಿ ಕೊಡ್ತಾ ಇದ್ದೇನೆ, ಅದನ್ನು ಕಾಪಾಡುವ ಹೊಣೆಗಾರಿಕೆ ನಿನ್ನ ಮೇಲಿದೆ. ನೀನು ಹೇಳಿದ ಮಾತನ್ನ ನಾನು ಖಂಡಿತ ನಡೆಸ್ತೇನೆ. ಆದರೆ ತನುವ ಆರೈ ಎನ್ನುತ್ತಾ ತೆಗೆದುಕೋ, ಈ ಶರೀರವನ್ನು ನಿನಗೆ ಕೊಡ್ತಾ ಇದ್ದೇನೆ, ಪಟ್ಟವನ್ನು ನಿನಗೆ ಕೊಡ್ತಾ ಇದ್ದೇನೆ ಅಂತ ಹೇಳಿ ತಕ್ಷಣ ಅಲ್ಲಿಂದ ರಾಘವ ಮನೆಯಿಂದ ಹೊರಗೆ ಹೊರಟನಂತೆ. ಹೀಗೆ ಕೈಕೇಯಿಯ ಮಾತನ್ನ ನಡೆಸುವುದಕ್ಕೋಸ್ಕರ ರಾಮ ತಾನು ವಚನಬದ್ಧನಾಗಿದ್ದೇನೆ, ಪಿತೃವಾಕ್ಯ ಪರಿಪಾಲನೆಗೆ ನಾನು ಸದಾ ಸಿದ್ಧನಾಗಿದ್ದೇನೆ ಎನ್ನುವ ಮಾತನ್ನ ಹೇಳಿ ಅಲ್ಲಿಂದ ಹೊರಳುತ್ತಾನೆ. ಮುಂದೇನಾಯಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ನಾವು ಗಮನಿಸೋಣ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು Ravishankara Hegade. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.